ಹಡೆದ ತಾಯಿಯ ಗರ್ಭವ ಬಗೆಯುವುದೇ ನೀಚವರು, ನನ್ನವರು ನಿನ್ನವರು ಯಾರಾದರೇನು ಉಂಟು. ಹಡೆದ ತಾಯಿಯ ಗರ್ಭವ ಬಗೆಯುವುದೇ ನೀಚವರು, ನನ್ನವರು ನಿನ್ನವರು ಯಾರಾದರೇನು ಉಂಟು.
ಮುಖ ಯಾಕೆ ಈ ತರ ಇದೆ? ಬೆಳಗ್ಗೆ ಮೋಷನ್ ಆಗ್ಲಿಲ್ವಾ?
ಇನ್ನು ಇದು ಸ್ಟಾರ್ಟ್ ಮಾತ್ರ.
ಇಂಗ್ಲಿಷಲ್ಲಿ ಏನೋ ಹೇಳ್ತಾರೆ ಅದಕ್ಕೆ.
ಇಲ್ಲ, ಇನ್ನು ಇದು ಸ್ಟಾರ್ಟ್ ಮಾತ್ರ.
ಇಂಗ್ಲಿಷಿನಪ್ಪ.
ಆಗ ಇದು ಡ್ರಿಂಕ್ಸ್ ಎಲ್ಲ ಇತ್ತಲ್ಲ, ಈಗ ಕುಡಿತಾನೆ ಯಾರಿಗ್ ಗೊತ್ತು, ಕದ್ದು ಕುಡಿಬೋದು. ಕಬಾಬ್ ಎಲ್ಲ ತಂದು ಕೊಡ್ತಾನಂತೆ ಮಕ್ಳಿಗೆ ಅಂತ ಹೇಳುದು, ಕದ್ದು ಇವನೇ ತಿನ್ಬೇಕು. ಅಷ್ಟು ತಿಂದವ ಈಗ ಬಿಡ್ಬೋದಾ?
ಅವನಿಗೆ ಅಪ್ಪಮ್ಮ ಇಲ್ವಾ ಅಂತ, ಅವನಿಗೆ ಅಪ್ಪಮ್ಮನೇ ಇಲ್ಲ ಅವನಿಗೆ, ಪಾಪಿಗೆ. ನಮಗೆ ಇದೆಲ್ಲ ಜುಜುಬಿ ನಾಯಿಗಳು, ಬೀದಿ ನಾಯಿಗಳು, ನಾವು ಇದಕ್ಕೆಲ್ಲ ಉತ್ತರ ಕೊಡೋದು ಸರಿ ಅಂತೇಳಿ ಸುಮ್ಮನೆ ಕೂತ ನಿನ್ನೆಯಿಂದ ಹೇಳ್ತಾ ಇದ್ದಾರೆ, ಮಹೇಶಣ್ಣ ಎಂತ ಮಹೇಶಣ್ಣ ಸುಳ್ಳು ಬರೀತಾರೆ ಸುಳ್ಳು ಬರೀತಾರೆ. ಅವನು ಪಿಂಡ ಅವನ ಅಪ್ಪಂದು, ನನಗೆ ಬೇಡ ಅದು, ನಾನು ಮಾತಾಡೋದಿಲ್ಲ, ನೀವು ಕೇಳಿದಾಗ ಮಾತಾಡಬೇಕಾಗ್ತದೆ, ಅದಕ್ಕೆ ಉತ್ತರ ಕೊಡ್ತಿದ್ದೇನೆ ಅಷ್ಟೇ.
ಮತ್ತೆ ನಾವು ಮೈಕ ಸಿಕ್ಕಿದೆ ಅಂತ ಬೊಗಳುದಾ?
ನಿನ್ನೊಬ್ಬ ಅವಿವೇಕಿ ಅವನೊಬ್ಬ ದೊಡ್ಡ, ಅವನಿಗೆ ತಲೆ ಸಮಯ ಇದೆ. ಅವನು ಟಿವಿ ಮುಂದೆ ಏನು ತೀಟೆ ಇದೆ ಇದೆ ಅಂತೇಳಿ, ಮೈಕ ಇದೆ ಅಂತೇಳಿ ಟಿವಿ ಎದುರುಗಡೆ ಮಾತಾಡೋದಲ್ಲ. ನೀವು ಕೇಳಿದಾಗ ಮಾತಾಡಬೇಕಾಗ್ತದೆ, ಅದಕ್ಕೆ ಉತ್ತರ ಕೊಡ್ತಿದ್ದೇನೆ ಅಷ್ಟೇ. ಇದೆಲ್ಲ ಸುಳ್ಳುಗಳು. ಯಾಕಂತ ಹೇಳಿದ್ರೆ ಇನ್ನು ಸಾವಿರ ಸುಳ್ಳು, ಒಂದು ಸುಳ್ಳು ಹೇಳಿ ಮತ್ತೆ ಬಚಾವಾಗ್ಲಿಕ್ಕೆ ಆಗುದಿಲ್ಲ. ಇವರು ಪಾಪಿಗಳು ಮಾಡುವ ಸಾವಿರ ಸುಳ್ಳಲ್ಲಿ ಇವರು ಸತ್ತು ಸರ್ವನಾಶ ಆಗಿ ಹೋಗ್ತಾರೆ. ಇವರಿಗೆ ಅಣ್ಣಪ್ಪನ ಮಂಜುನಾಥನ ಶಾಪ ಇವರಿಗೆ, ಪಾಪಿಗಳಿಗೆ. ಇದೆಲ್ಲ ಸುಳ್ಳುಗಳು. ಯಾಕಂತ ಹೇಳಿದ್ರೆ ಇನ್ನು ಸಾವಿರ ಸುಳ್ಳು, ಒಂದು ಸುಳ್ಳು ಹೇಳಿ ಮತ್ತೆ ಬಚಾವಾಗ್ಲಿಕ್ಕೆ ಆಗುದಿಲ್ಲ. ಇವರು ಪಾಪಿಗಳು ಮಾಡುವ ಸಾವಿರ ಸುಳ್ಳಲ್ಲಿ ಇವರು ಸತ್ತು ಸರ್ವನಾಶ ಆಗಿ ಹೋಗ್ತಾರೆ.
ಇಲ್ಲ ಅಂತ ಹೇಳಿದ್ರೆ ನಾನು ಚಪ್ಪಲಿಯಲ್ಲಿ ಬಡೀರಿ, ಇಲ್ಲ ಅಂತ ಹೇಳಿದ್ರೆ ನಾನು ಚಪ್ಪಲಿಯಲ್ಲಿ ಬಡೀರಿ.
The next day.
ನನ್ನ ಹೆಸರು ಭಾಸ್ಕರ್ ಅಲಿಯಾಸ್ OT Bhaskara. ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಒಂದು ಸುಂದರವಾದ ಹೆಂಡತಿ, ಎರಡು ಮುದ್ದಾದ ಮಕ್ಕಳು. ಸಾಯಂಕಾಲ ಆದರೆ 90 ml OT ಕುಡ್ಕೊಂಡು ಒಂದು ಪ್ಯಾಕೆಟ್ ಫುಲ್ ಬೀಡಿ ಎಳ್ಕೊಂಡು ನೆಮ್ಮದಿಯಾಗಿ ಮನೆ ಕಡೆ ಹೋಗುತ್ತಿದ್ದೆ. ಆದರೆ ಈಗ ಯಾವುದೂ ಮೊದಲಿನ ಹಾಗೇ ಇಲ್ಲ. ಕಾಮಾಂಧನ ಪಡೆಗಳ ಸಹವಾಸ ಮಾಡಿದ ಮೇಲೆ 90 ml OT ಕುಡಿತಿದ್ದ ನನಗೆ ಫುಲ್ ಬಾಟ್ಲು MH ಫ್ರೀಯಾಗಿ ಕುಡಿಸುತ್ತಿದ್ದರು.
ಹೀಗೆ ಓಷನ್ ಪಾರ್ಲಲ್ಲಿ ಕೂತು ಬಿಟ್ಟಿ ಕುಡಿದು ಕುಡಿದು ನನ್ನ ಲಿವರ್ ಸಾಯುವ ಹಂತಕ್ಕೆ ತಲುಪಿದೆ. ಈ ಮಧ್ಯೆ ನನ್ನನ್ನು ಜನಗಳೆಲ್ಲ ಸೇರಿ ಕುಡಿಯುವುದು ಬಿಡಲೆಂದು ಮದ್ಯ ಶಿಬಿರಕ್ಕೆ ಸೇರಿಸಿದರು. ಅಲ್ಲಿಂದ ತಪ್ಪಿಸಿಕೊಂಡು ಬಂದ ತಕ್ಷಣ ಮತ್ತೆ ನನಗೆ ಫುಲ್ ಬಾಟ್ಲು ಲೋಕಲ್ ಬ್ರಾಂದಿ ಕುಡಿಸಿದ್ದಾರೆ. ಹೀಗೆಯಾದರೆ ನನ್ನ ಲಿವರಿನ ಗತಿಯೇನು? ಕಾಮಾಂಧನ ಸಹವಾಸ ಮಾಡದಿರಿ, ಮಾಡಲು ಬಿಡದಿರಿ.
Oh my God.